ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಾಗಿದೆ, ಯಾವುದೇ ಪಕ್ಷಕ್ಕೂ ಬಹುಮತ ಸಿಕ್ಕಿಲ್ಲ. ಹಾಗಾದ್ರೆ ಮುಂದೇನು? NDA ಮೈತ್ರಿಕೂಟ ಸರ್ಕಾರ ರಚನೆ ಮಾಡುತ್ತಾ ಅಥವಾ ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚನೆ ಮಾಡುತ್ತಾ? ನಾಳೆ ಅಂದರೆ ಜೂನ್ 7ನೇ ತಾರೀಕು ಸಂಜೆ 6 ಗಂಟೆಗೆ NDA ಮಿತ್ರ ಪಕ್ಷಗಳ ಸಭೆ ನಡೆಯಲಿದೆ. NDA ಮಿತ್ರ ಪಕ್ಷಗಳ ಸಂಸದೀಯ ಸಭೆ ಅಂದರೆ NDA ಮಿತ್ರ ಪಕ್ಷಗಳು ನಾಳೆ ತಮ್ಮ ಒಕ್ಕೂಟದ ನಾಯಕನನ್ನು ಆಯ್ಕೆ ಮಾಡಲಿವೆ. ಒಂದು ವೇಳೆ NDA ಸರ್ಕಾರ ರಚನೆ ಮಾಡೋದಾದರೆ ಆ ಒಕ್ಕೂಟದ ನಾಯಕನೇ ಪ್ರಧಾನಮಂತ್ರಿ ಆಗುವಂಥದ್ದು. ಇತ್ತ ಇವತ್ತು ಇಂಡಿಯಾ ಮೈತ್ರಿಕೂಟ ತನ್ನ ಸಭೆಯನ್ನು ನಡೆಸ್ತಾ ಇದೆ. ಸಂಜೆ ಮುಂದಿನ ರಾಜಕೀಯ ರಣತಂತ್ರಗಳ ಬಗ್ಗೆ ಸಮಾಲೋಚನೆಯನ್ನ ನಡೆಸಲಿದೆ. ಇಂಡಿಯಾ ಮೈತ್ರಿಕೂಟದ ಪಾಲುದಾರ ಪಕ್ಷಗಳು ಮಾತುಕತೆಯನ್ನು ನಡೆಸಲಿವೆ. ಜೊತೆಗೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇವರನ್ನ ತಮ್ಮತ್ತ ಸೆಳೆಯುವುದರ ಬಗ್ಗೆ, ಅವರಿಗೆ ಏನು ಆಫರ್ ಅನ್ನು ಕೊಡಬಹುದು ಎನ್ನುವುದರ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದೆ. ಈಗಾಗಲೇ ಇರುವಂತಹ ಮಾಹಿತಿಗಳ ಪ್ರಕಾರ ಶರದ್ ಪವಾರ್ ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಡಲಾಗಿದೆಯಂತೆ. ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇಬ್ಬರ ಜೊತೆಗೂ ಕೂಡ ನೀವು ಸಮಾಲೋಚನೆಯನ್ನು ನಡೆಸಿ ಅವರನ್ನು ಆನ್ ಬೋರ್ಡಿಗೆ ತರಬೇಕು, ಅಂದ್ರೆ ಇಂಡಿಯಾ ಮೈತ್ರಿಕೂಟದ ಒಳಗಡೆ ನೀವು ತಂದು ಕೂರಿಸಬೇಕು ಅಂತ ಹೇಳಿ. ನಿತೀಶ್ ಕುಮಾರ್ ಅವರಿಗೆ ಉಪ ಪ್ರಧಾನಮಂತ್ರಿ ಪಟ್ಟ ಮತ್ತು ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನದ ಭರವಸೆಯನ್ನು ನೀಡಲಾಗಿದೆ ಎನ್ನುವಂಥದ್ದು ಮಾಹಿತಿ. ಆದರೆ ಈ ಬಾರಿ ಅತ್ಯಂತ ಕಡು ಕಷ್ಟ ಸಂಕಷ್ಟವನ್ನು ಎದುರಿಸ್ತಾ ಇರುವಂಥದ್ದು ಬಿಜೆಪಿ. ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿ ಈ ಬಾರಿ ಮೈನಾರಿಟಿ ಪಾರ್ಟಿ ಆಗಿರೋದ್ರಿಂದ ಬಿಜೆಪಿಯ ಬಳಿ ತಾನು ಸ್ವತಂತ್ರವಾಗಿ ಸರ್ಕಾರ, ನೋಡಿ, ಪ್ರಧಾನಮಂತ್ರಿಯವರ ಟೋನ್ ಚೇಂಜ್ ಆಗಿಬಿಟ್ಟಿದೆ. ಇದುವರೆಗೆ ಮೋದಿ ಸರ್ಕಾರ ಅಂತಿತ್ತು. ಬಿಜೆಪಿಯವರು ಕೂಡ ಇದುವರೆಗೆ ಮೋದಿ ಸರ್ಕಾರ ಮೋದಿ ಸರ್ಕಾರ ಅಂತ ಹೇಳಿ ಘೋಷಣೆ ಕೂಗ್ತಿದ್ದವರೆಲ್ಲ ಈಗ NDA ಸರ್ಕಾರ ಅಂತ ಬಂದಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿಯ ಬಳಿ ಬಹುಮತ ಇಲ್ಲ. ಈಗ ಬಿಜೆಪಿಯ ಮಿತ್ರ ಪಕ್ಷಗಳಾದಂತಹ TDP ಮತ್ತು ನಿತೀಶ್ ಕುಮಾರ್ ಅವರ JDU ಬಿಜೆಪಿಯ ಎದುರುಗಡೆ ಹಲವು ಷರತ್ತುಗಳನ್ನು ಇಟ್ಟಿದೆ. ಒಂದು ಪ್ರಮುಖ ಷರತ್ತು TDP ಇಟ್ಟಿರುವಂಥದ್ದು, ಚಂದ್ರಬಾಬು ನಾಯ್ಡು ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲೇ ಸರ್ಕಾರ ಮತ್ತೆ ರಚನೆ ಆದರೆ ಯಾವುದೇ ಕಾರಣಕ್ಕೂ ಅಮಿತ್ ಶಾ ಗೃಹ ಮಂತ್ರಿ ಆಗಕೂಡದು ಅಂತೇಳಿ ಷರತ್ತನ್ನು ವಿಧಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಅಮಿತ್ ಶಾ ಗೃಹ ಮಂತ್ರಿ ಆಗಬಾರ್ದು ಅಂತೇಳಿ. ಇದು ಅತ್ಯಂತ ದೊಡ್ಡ ಷರತ್ತು. ಒಂದು ವೇಳೆ ಅಮಿತ್ ಶಾ ಕೇಂದ್ರ ಸರ್ಕಾರದಲ್ಲಿ, ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಮತ್ತೆ ಗೃಹ ಮಂತ್ರಿ ಆಗಲಿಲ್ಲ ಅಂತ ಹೇಳಿದ್ರೆ ಅಮಿತ್ ಶಾಗೆ ಮೋದಿ ಸರ್ಕಾರದ ಮೇಲಿನ ಹಿಡಿತ ಸಂಪೂರ್ಣ ತಪ್ಪಿ ಹೋಗುತ್ತೆ. ಇದು ಪಾಯಿಂಟ್ ನಂಬರ್ 1, ಪ್ರಮುಖವಾಗಿ ಇಟ್ಟಿರ್ತಕ್ಕಂತಹ ಬೇಡಿಕೆ. ಯಾವುದೇ ಕಾರಣಕ್ಕೂ ಅಮಿತ್ ಶಾ ಗೃಹ ಮಂತ್ರಿ ಆಗಬಾರ್ದು. ಗೃಹ ಮಂತ್ರಿ ಪ್ರಧಾನಮಂತ್ರಿಯ ಬಳಿಕದ ಅತ್ಯಂತ ಎರಡನೆಯ ಹುದ್ದೆ ಅದು.
ಎರಡನೆಯ ಹುದ್ದೆ most important after prime minister ಯಾರು ಅಂತ ಹೇಳಿದ್ರೆ ಅದು ಹೋಮ್ ಮಿನಿಸ್ಟರ್. ಹೀಗಾಗಿ ಅಮಿತ್ ಶಾ ಯಾವುದೇ ಕಾರಣಕ್ಕೂ ಗೃಹ ಮಂತ್ರಿ ಆಗಬಾರ್ದು ಎನ್ನುವಂತಹ ಷರತ್ತನ್ನ TDP ವಿಧಿಸಿದೆ ಒಂದು. ಎರಡನೆಯದಾಗಿ, ಈ ಬಾರಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗೋದಾದ್ರೆ ಗೃಹ ಖಾತೆಯನ್ನ TDPಗೆ ಕೊಡಬೇಕು ಎನ್ನುವಂತ ಬೇಡಿಕೆಯನ್ನ ಇಟ್ಟಿದೆ. TDPಗೆ ಕೊಡಬೇಕು ಗೃಹ ಖಾತೆಯನ್ನ, the second most powerful post ಅನ್ನ ನಮಗೆ ಕೊಡಬೇಕು ಅಂತೇಳಿ. ಕಾರಣ ಯಾಕೆ ಗೃಹ ಖಾತೆ? ತನಿಖಾ ಸಂಸ್ಥೆ CBI ಒಳಗೊಂಡಂತೆ ತನಿಖಾ ಸಂಸ್ಥೆ CBI report ಮಾಡುವಂಥದ್ದು MHA. ಯಾರದಾದರೂ ವಿರುದ್ಧ CBI ತನಿಖೆಗೆ ಅನುಮತಿ ಕೊಡಬೇಕು ಅಂತ ಹೇಳಿದ್ರೆ ಅದು ಆ ಅನುಮತಿಯನ್ನ ಕೊಡುವಂಥದ್ದು ಗೃಹ ಸಚಿವಾಲಯ. ಹೀಗಾಗಿ TDP ಈ ಬಾರಿ ಗೃಹ ಖಾತೆಯ ಮೇಲೆ ಕಣ್ಣಿಟ್ಟಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಜಗನ್ ಕಳೆದ 5 ವರ್ಷಗಳಲ್ಲಿ ಮೋದಿ ಅವರಿಗೆ ಮಸ್ಕ ಹೊಡ್ಕೊಂಡೇ ಪಾರಾಗಿರೋದು. ಜಗನ್ ವಿರುದ್ಧ ಇರುವಂತಹ ಪ್ರಕರಣಗಳಲ್ಲಿ ಇಷ್ಟೊತ್ತಿಗೆ CBI ತನಿಖೆ ಪೂರ್ಣಗೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಜಗನ್ ಜೈಲಿನಲ್ಲಿರಬೇಕಿತ್ತು. ಆದರೆ ಕಳೆದ 5 ವರ್ಷಗಳಲ್ಲಿ ಜಗನ್ ಮೋದಿ ಅವರಿಗೆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಲೋಕಸಭೆಯಲ್ಲಿ ಬಿಲ್ಲುಗಳು, ರಾಜ್ಯಸಭೆಯಲ್ಲಿ ಬಿಲ್ಲುಗಳು ಪಾಸಾಗುವಂಥ ಸಂದರ್ಭದಲ್ಲಿ ಮಸ್ಕಗಳನ್ನು ಹೊಡ್ಕೊಂಡು ಇದುವರೆಗೆ ಸೇಫ್ ಆಗಿದ್ರು. ಬಟ್ ಇನ್ನು ಮುಂದೆ ಅದು ನಡೆಯಲ್ಲ. ಹೀಗಾಗಿ TDP ಗೃಹ ಖಾತೆಯನ್ನು ಕೇಳ್ತಾ ಇದೆ. ಎರಡನೇ ಅಂಶ ಗೃಹ ಖಾತೆಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರದ ಸಮಿತಿಗಳೇನಿದೆ, ಆರ್ಥಿಕ ವ್ಯವಹಾರಗಳ ಮೇಲಿನ ಸಮಿತಿ ಇರ್ಬೋದು, ಪಾರ್ಲಿಮೆಂಟರಿ ಅಫೇರ್ಸ್ನಲ್ಲಿ ಗೃಹ ಸಚಿವರೇ ಮುಖ್ಯಸ್ಥರು. ಉಳಿದ ಸಮಿತಿಗಳಲ್ಲಿ ಪ್ರಧಾನಮಂತ್ರಿ ನಂತರದ ಸ್ಥಾನ ಯಾರಿಗೆ ಅಂತ ಹೇಳಿದ್ರೆ ಅದು ಗೃಹ ಸಚಿವರಿಗೆ. So the second most powerful person ಯಾರು ಅಂತ ಹೇಳಿದ್ರೆ ಯೂನಿಯನ್ ಗವರ್ಮೆಂಟ್ ಅಲ್ಲಿ ಅದು ಹೋಮ್ ಮಿನಿಸ್ಟರ್. ಸೊ ಹೋಮ್ ಗೃಹ ಖಾತೆ ಕೂಡ ನಮಗೆ ಬೇಕು ಎನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರಂತೆ. ಮೂರನೆಯದ್ದಾಗಿ ಹಣಕಾಸು ಖಾತೆ, ಅದು ಕೂಡ ನಮಗೆ ಬೇಕು. ಕಾರಣ ಅಂತ ಹೇಳಿದ್ರೆ ವಿಶೇಷ ಸ್ಥಾನಮಾನ ಏನು ಆಂಧ್ರ ಕೇಳ್ತಾ ಇದೆ, ಈ ಬಾರಿಯ ಚುನಾವಣೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಅದು ಚರ್ಚೆಗೆ ಕಾರಣ ಆಯಿತು ಆಂಧ್ರದಲ್ಲಿ. ತೆಲಂಗಾಣ ವಿಭಜನೆ ಆದ ಬಳಿಕ ಆಂಧ್ರಕ್ಕೆ ಏನು ನಷ್ಟ ಆಗಿದೆ, ಆ ನಷ್ಟ ಭರ್ತಿ ಮಾಡಬೇಕು ಎನ್ನುವಂಥದ್ದು. ಮೂರನೆಯದ್ದು ಡಿಫೆನ್ಸ್, ರಕ್ಷಣಾ ಖಾತೆಯನ್ನು ಕೂಡ TDP ಈ ಬಾರಿ ಕೇಳ್ತಾ ಇದೆ. ಅಂದ್ರೆ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಲ್ಲಿ ಅವರ ಸರ್ಕಾರದಲ್ಲಿ ಪೋರ್ಟ್ಫೋಲಿಯೋಗಳ ಹಂಚಿಕೆ ಹೇಗಿತ್ತು ಅಂತ ಹೇಳಿದ್ರೆ, ಅವ್ರಿಗೆ ಬೇಕಾದವರಿಗೆ ಏಯ್ ಇದು ಇದಕ್ಕೋ ಇದು ಇಟ್ಕೋ ಅಷ್ಟೇ, ತುಟಿಕ್ ಪಿಟಿಕ್ ಅನ್ನಂಗಿಲ್ಲ, ಕೊಟ್ಟಿದ್ದು ತಗೊಂಡು ಕೆಲಸ ಮಾಡ್ಬೇಕನ್ನೋ ಲೆವೆಲ್ಗಿತ್ತು ನರೇಂದ್ರ ಮೋದಿ ಅವರ ವರ್ತನೆ. ಬಟ್ ಈ ಬಾರಿ ಆ ರೀತಿಯಾದಂತಹ ವರ್ತನೆ ಅಸಾಧ್ಯ. ಮತ್ತೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ, ಒಂದು ವೇಳೆ ನಮಗೆ ಬೇಕಾದಂತಹ ಪೋರ್ಟ್ಫೋಲಿಯೋಗಳನ್ನು ನೀವು ಕೊಡದೆ ಹೋದ್ರೆ ನಾವು ಸರ್ಕಾರದಲ್ಲಿ ಪಾಲುದಾರರಾಗಿರಲ್ಲ, ಬಹಿರಂಗ ಬೆಂಬಲ ಕೊಡ್ತೀವಿ. ಬಹಿರಂಗ ಬೆಂಬಲ ಕೊಟ್ಟಾಗ ಏನ್ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, at any moment party can withdraw the support, any moment party can, ಖಚಿತ ಅಂತ ಇರಲ್ಲ, ದೃಢ ಅಂತ ಇರಲ್ಲ ಆ ಬೆಂಬಲಕ್ಕೆ. ಸೊ ಯಾವುದೇ ಕ್ಷಣಕ್ಕಾದ್ರೂ ಕೂಡ ಬೆಂಬಲವನ್ನು ವಾಪಸ್ ತಗೋಬಹುದು.
ಜೊತೆಗೆ TDP ಮತ್ತು JDU ಈ ಬಾರಿ ಲೋಕಸಭೆಯಲ್ಲಿ ಸ್ಪೀಕರ್ ಹುದ್ದೆಯನ್ನ ನಮಗೇ ಕೊಡಬೇಕು ಅಂತೇಳಿ ಬೇಡಿಕೆಯನ್ನ ಇಟ್ಟಿದ್ದಾರಂತೆ. ವಾಜಪೇಯಿ ಸರ್ಕಾರದ ಅವಧಿಯಲ್ಲಿ TDPಯ ಬಾಲಯೋಗಿಯವರು ಎಲ್ರಿಗೂ ಗೊತ್ತಿತ್ತು, ತುಂಬಾ ಒಳ್ಳೆಯ ಸ್ಪೀಕರ್, ಆಕ್ಚುಲಿ ತುಂಬಾ ಗೌರವಯುತ ಸಂಸದರಾಗಿದ್ದಂಥವರು, ತುಂಬಾ ಒಳ್ಳೆಯ ಹೆಸರಿತ್ತು ಬಾಲಯೋಗಿ ಅವರಿಗೆ. ವಿಮಾನ ಅಪಘಾತದಲ್ಲಿ ಅವರು ವಿಧಿವಶರಾದರು. ಆ ಬಾಲಯೋಗಿಯವರು ಅವರಿದ್ದರು, TDPಯ ಬಾಲಯೋಗಿಯವರು ಲೋಕಸಭೆಯ ಸ್ಪೀಕರ್ ಆಗಿದ್ದರು ವಾಜಪೇಯಿ ಸರ್ಕಾರದ ಅವಧಿಯಲ್ಲಿ. ಸೊ ಈ ಬಾರಿ ಲೋಕಸಭೆಯ ಸ್ಪೀಕರ್ ಹುದ್ದೆಯನ್ನು ಕೂಡ TDP ಮತ್ತು JDU ಎರಡೂ ಪಕ್ಷಗಳು ಕೂಡ ಬೇಡಿಕೆಯನ್ನು ಇಟ್ಟಿವೆ ಅನ್ನುವಂಥದ್ದು ಮಾಹಿತಿ. ಕಾರಣ ಏನು ಅಂತ ಹೇಳಿದ್ರೆ, ಸ್ಪೀಕರ್ ಸದನದಲ್ಲಿ is the ಮಾಲೀಕರಾಗಿರೋದ್ರಿಂದ, is the master ಆಗಿರೋದ್ರಿಂದಾಗಿ ಒಂದು ವೇಳೆ ಏನಾದರೂ ಕಸಿವಿಸಿಗಳು ಸೃಷ್ಟಿಯಾದಂತಹ ಪಕ್ಷದಲ್ಲಿ ಸ್ಪೀಕರೇ ತೆಗೆದುಕೊಳ್ಳುವಂತಹ ನಿರ್ಧಾರವೇ ನಿರ್ಣಾಯಕ ಆಗಿರೋದ್ರಿಂದಾಗಿ, ಆಂಟಿ ಡಿಫೆಕ್ಷನ್ ಲಾಗೆ ಪಕ್ಷಾಂತರಕ್ಕೂ ಸಂಬಂಧಪಟ್ಟ ಹಾಗೆ ಅವರ ನಿರ್ಧಾರವೇ ಅಂತಿಮ ಆಗಿರೋದ್ರಿಂದಾಗಿ ನಮಗೆ ಸ್ಪೀಕರ್ ಹುದ್ದೆ ಬೇಕು ಎನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದಾರಂತೆ. ಜೊತೆಗೆ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ. ಈಗಾಗಲೇ ಮಾಹಿತಿಗಳ ಪ್ರಕಾರ ನಿತೀಶ್ ಕುಮಾರ್ ಅವರಿಗೂ ಕೂಡ NDA ಉಪ ಪ್ರಧಾನಮಂತ್ರಿ ಹುದ್ದೆಯ ಆಫರನ್ನು ಕೊಟ್ಟಿದೆ ಎನ್ನುವಂಥದ್ದು ಮಾಹಿತಿ. ಬಟ್ ಅದನ್ನ ನಿತೀಶ್ ಕುಮಾರ್ ಅವರು ಹೇಗೆ ಸ್ವೀಕಾರ ಮಾಡ್ತಾರೆ ಎನ್ನುವಂಥದ್ದನ್ನು ನೋಡಬೇಕು. ಅಂದ್ರೆ ಈ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ರೆ 10 ವರ್ಷದಲ್ಲಿ ಮೋದಿ ಅವರು ಬೇಕಾಬಿಟ್ಟಿಯಾಗಿ ತಮ್ಮ ಮನಸೋ ಇಚ್ಛೆ, ನಾನೊಬ್ಬನೇ ನನ್ನಿಂದಲೇ ಅಂತೇಳಿ ಏನೋ ಆಡಳಿತವನ್ನು ನಡೆಸಿದ್ರು. ಆ ರೀತಿ ಈ ಬಾರಿ ಸರ್ಕಾರವನ್ನು ನಡ್ಸಕ್ಕಾಗಲ್ಲ, ಜೊತೆಗೆ ಮಂತ್ರಿಗಳನ್ನ ಸೆಲೆಕ್ಟ್ ಮಾಡೋಕ್ಕಾಗಲ್ಲ, ಖಾತೆಗಳನ್ನ ಹಂಚಿಕೆ ಮಾಡೋಕ್ಕಾಗಲ್ಲ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಲ್ಲರೂ ಹೇಳುವಂತಹ ಮಾತುಗಳನ್ನು ಕೇಳಬೇಕು. ಇಲ್ಲ ನನ್ನಿಂದಲೇ ಆಗಿದೆ, 240 ಸೀಟ್ಗಳನ್ನು ನಾವು ಗೆದ್ದಿದ್ದೀವಿ, ನಿಮಗಿಂತ ಜಾಸ್ತಿ ಇದ್ದೀವಿ ಅಂತೇಳಿ ಏನಾದರೂ ದುರಹಂಕಾರದ ಧಿಮಾಕಿನ ವರ್ತನೆಯನ್ನು ತೋರಿಸಿದ್ರೆ ಮೋದಿ ಅವರಿಗೆ TDP ಮತ್ತು JDU ಇಷ್ಟೇ ಹೇಳ್ಬೋದು, ಆಯ್ತು ನೀವು ಮುಂದುವರಿಯಿರಿ, ನಾವು ಹೊರಗೆ ಬರ್ತೀವಿ ಅಂತೇಳಿ. ಒಂದು ವೇಳೆ ಹೊರಗೆ ಬಂದರೆ ಸರ್ಕಾರ ಬಿದ್ದೋಗುತ್ತೆ, ಸಿಂಪಲ್. TDP ಮತ್ತು JDU ಹೊರ ಬಂದರೆ NDA ಯಾವ ಉಳಿದ ಮಿತ್ರ ಪಕ್ಷಗಳು ಬೆಂಬಲ ಕೊಟ್ಟರು ಸರ್ಕಾರ ಉಳಿಯಲ್ಲ. These two people are very very important to safeguard the government. ಸರ್ಕಾರ ಉಳಿಬೇಕು ಅಂತ ಹೇಳಿದ್ರೆ. ಸೊ ಇಷ್ಟು ಷರತ್ತುಗಳನ್ನು ಇಟ್ಟಿದ್ದಾರೆ ಅಂತೇಳಿ. ನಾಳೆ NDA ಸಭೆ ಇದೆ, ಇವತ್ತು ಇಂಡಿಯಾ ಮೈತ್ರಿಕೂಟದ ಸಭೆ ಇದೆ. ನೋಡೋಣ ಏನೆಲ್ಲ ಬೆಳವಣಿಗೆಗಳು ಆಗಬಹುದು ಅಂತೇಳಿ. ಸದ್ಯದ ಸನ್ನಿವೇಶದ ಪ್ರಕಾರ ಈಗ ಚಂದ್ರಬಾಬು ನಾಯ್ಡು ಅವರು ಹೇಳಿರುವ ಪ್ರಕಾರ ಅವರೇನು NDA ಮೈತ್ರಿಕೂಟದಿಂದ ಹೊರ ಹೋಗಲ್ಲ. ಬಟ್ ಎಗೇನ್ ಈ ಬಾರಿಯ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿಕ್ಕಿದೆ ಅಕ್ಟೋಬರ್ನಲ್ಲಿ ಒಟ್ಟೊಟ್ಟಿಗೆ. ಸೊ ಅದರ ಫಲಿತಾಂಶಗಳು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ದೇಶದ ರಾಜಕೀಯದ ಮೇಲೆ ಪರಿಣಾಮ ಬಿದ್ದರೂ ಕೂಡ ಅಚ್ಚರಿ ಏನೂ ಇಲ್ಲ. ಸೇಫ್ ಅಂತೂ ಅಲ್ಲ ನರೇಂದ್ರ ಮೋದಿ ಸರ್ಕಾರ ಸದ್ಯದ ಸನ್ನಿವೇಶದಲ್ಲಿ. It's not safe government. ಗುಜರಾತ್ನಲ್ಲಿ ಹಿಂಸಾಚಾರ ಆದಂತಹ ಸಂದರ್ಭದಲ್ಲಿ ವಾಜಪೇಯಿ ಅವರು ನರೇಂದ್ರ ಮೋದಿ ಅವರಿಗೆ ಪಕ್ಕದಲ್ಲಿ ಕೂರಿಸ್ಕೊಂಡು ಹೇಳ್ತಾರೆ, ರಾಜಧರ್ಮದ ಪಾಲನೆ ಆಗಬೇಕು ಅಂತೇಳಿ, ರಾಜಧರ್ಮ ಪಾಲನೆ ಮಾಡಬೇಕು ಅಂದರೆ ಎಲ್ಲರನ್ನ ಜೊತೆಯಾಗಿ ಕರ್ಕೊಂಡು ಹೋಗುವಂತಹ ಗುಣವನ್ನು ಬೆಳೆಸ್ಕೋಬೇಕು ಅಂತೇಳಿ ಕೌಂಟರ್ ಕೊಡ್ತಾರೆ ನರೇಂದ್ರ ಮೋದಿ. ಆ ರಾಜಧರ್ಮವನ್ನು ಕಳೆದ 10 ವರ್ಷಗಳಲ್ಲಿ ಮೋದಿ ಪಾಲನೆ ಮಾಡಿರಲಿಲ್ಲ, ಒಡೆದು ಆಳುವಂತಹ ನೀತಿಯನ್ನು ಅನುಸರಿಸಿದ್ರು ನರೇಂದ್ರ ಮೋದಿ ಅವರು. ಈಗ ಆ ರಾಜಧರ್ಮದ ಪಾಲನೆ ಮಾಡಬೇಕಾದಂಥ ಅನಿವಾರ್ಯ ಸ್ಥಿತಿಗೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ. ಅಮಿತ್ ಶಾ ಮೇಲೆ ನೋಡಿ TDP ಅವರಿಗೆ ವಿಶ್ವಾಸ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಹೋಮ್ ಮಿನಿಸ್ಟರ್ ಕೊಟ್ಬಿಟ್ರೆ ಇವರು ಆಲ್ರೆಡಿ 10 ವರ್ಷದಿಂದ CBI ED ಅನ್ನು ಬಳಸ್ಕೊಂಡು ಯಾರನ್ನ ಬೆದರಿಸ್ಕೊಂಡು ಇವರನ್ನೇ ಹೇಗೆ ಸೇಫ್ ಗಾರ್ಡ್ ಮಾಡಿದ್ದಾರೆ ಅಂತ ಗೊತ್ತು TDP ಅವ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಸೊ ನಂಬಕ್ ರೆಡಿ ಇಲ್ಲ ಈ ಬಾರಿ TDP ಅವರು. ಯಾಕಂತ ಹೇಳಿದ್ರೆ, ಒಂದು ವೇಳೆ TDP ಅಲಯನ್ಸ್ನ ಬಗ್ಗೆ BJP ತುಂಬ ಕಾತರವಾಗಿದ್ದಿದ್ರೆ ಇಷ್ಟೊತ್ತಿಗೆ ಜಗನ್ ಜೈಲಿನಲ್ಲಿ ಇರಬೇಕಿತ್ತು ಆ್ಯಕ್ಚುಲಿ, ಕನ್ವಿಕ್ಷನ್ಸ್ ಆಗಿ ಕೇಸುಗಳಲ್ಲಿ. ಯಾಕಂತ ಹೇಳಿದ್ರೆ ಅಷ್ಟು ಗಂಭೀರವಾದಂಥ ಪ್ರಕರಣಗಳಿರುವಂಥದ್ದು ಎಲ್ಲವೂ ಕೂಡ. ಬಟ್ ಕೃಪಕಟಾಕ್ಷ ಮೋದಿ ಮತ್ತು ಶಾ ಕೃಪಕಟಾಕ್ಷದಿಂದ ಇದುವರೆಗೆ ಜಗನ್ ಬಚಾವಾಗಿದ್ದಾರೆ. ಬಟ್ ಇನ್ನು ಮುಂದೆ ಅದಕ್ಕೆ ಅವಕಾಶ ಕೊಡಲಿಕ್ಕೆ ಬಹುಶಃ ಚಂದ್ರಬಾಬು ನಾಯ್ಡು ಅವರು ಕೂಡ ಸಿದ್ಧರಿಲ್ಲ. ಕಾರಣ, ಜಗನ್ ಕಳೆದ 5 ವರ್ಷಗಳ ಅವಧಿಯಲ್ಲಿ ಆಂಧ್ರದಲ್ಲಿ ಅಧಿಕಾರದ ಅಹಂನಿಂದ ಏನೆಲ್ಲ ಹೇಗೆ ನಡ್ಸ್ಕೊಂಡ್ರು ಚಂದ್ರಬಾಬು ನಾಯ್ಡು ಅವರನ್ನು, ಅದು ಮತ್ತೆ ಜಗನ್ಗೆ ಈ ಬಾರಿ ತಿರುಗುಬಾಣ ಆಗ್ಬೋದು. ಸೊ ಕಷ್ಟ ಇದೆ ಮೋದಿ ಅವರಿಗೆ ಪೋರ್ಟ್ಫೋಲಿಯೋ ಹಂಚಿಕೆ ಮಾಡುವಂಥದ್ದು. ಈ ಷರತ್ತುಗಳನ್ನು ಒಪ್ಪಿಕೊಂಡು ಸರ್ಕಾರ ರಚನೆ ಮಾಡಬೇಕಾಗತ್ತೆ, ಈ ಷರತ್ತುಗಳನ್ನು ಒಪ್ಪಿಕೊಂಡೇ ಸರ್ಕಾರವನ್ನು ನಡೆಸಬೇಕಾಗತ್ತೆ. ಹಂಗಿನ ಪ್ರಧಾನಿ ನರೇಂದ್ರ ಮೋದಿ, ವಿಶ್ವಗುರು ಅಲ್ಲ, 56 ಎದೆ ಇಂಚಿನ ಪ್ರಧಾನಿ ಅಲ್ಲ, ಬದಲಿಗೆ ಇನ್ನು ಮುಂದೆ ಹಂಗಿನ ಪ್ರಧಾನಿ, ಬೇರೆಯವರ ಹಂಗು ಬೇರೆಯವರ ಋಣದಲ್ಲಿ ಮೋದಿ ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕಾಗತ್ತೆ.